ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡಿರೋ ವಿಷಯ ಏನು ಅಂತಂದರೆ, ಈಗಿನ ಮಕ್ಕಳುಗಳೆಲ್ಲ ತುಂಬ ಚುರುಕಾಗಿರ್ತಾರೆ. ಅದಕ್ಕೆ ಅಂತಲೇ ಪ್ರಶ್ನೆಗಳು ಸಿಕ್ಕಾಪಟ್ಟೆ ಕೇಳ್ತಾರೆ ಮಕ್ಕಳುಗಳು. ಏನೊಂದು ಘಟನೆ ನೋಡಿದ್ರು, ಏನಾದರೂ ನೋಡಿದ್ರು, ಏನದು, ಯಾಕೆ ಹಾಗಾಗ್ತಿದೆ, ಪ್ರತಿಯೊಂದನ್ನು ಪ್ರಶ್ನೆ ಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ ಮಕ್ಕಳುಗಳು. ಆದರೆ ನಾವು ಅದನ್ನು ಛೀ ಅದೇನು ಪ್ರಶ್ನೆ ಕೇಳ್ತಾನೆ, ಇವನೊಂದು ಕ್ವಶ್ಚನ್ ಬ್ಯಾಂಕು ಅಂಥೇಳಿ ಬೈತೀವಿ ಹೊರತಾಗಿ ಯಾಕೆ ಪ್ರಶ್ನೆ ಮಾಡ್ತಿದ್ದಾನೆ, ಏನು, ಎಷ್ಟು ನನ್ನ ಮಗ ಚುರುಕಿದ್ದಾನೆ, ಪ್ರತಿಯೊಂದ್ರ ಬಗ್ಗೆ ಆಸಕ್ತಿ ಇದೆ, ಅದಕ್ಕೆ ತಿಳ್ಕೊಳ್ಬೇಕು ಅಂದ್ಕೊಳ್ತಿದ್ದಾನೆ ಅಂಥೇಳಿ ನಾವು ಅರ್ಥನೇ ಮಾಡ್ಕೊಳ್ಳಲ್ಲ, ಬೈದು ಬಿಡ್ತೀವಿ. ಇನ್ನು ಕೆಲವರು ಏನು ಅಂತಂದರೆ ಹೇಳೋಕ್ಕೆ ಪ್ರಯತ್ನ ಪಡ್ತಾರೆ, ಆದರೆ ಮಕ್ಳಿಗೆ ಅರ್ಥ ಆಗೋ ಥರ ನಮ್ಗೆ ಹೇಳೋಕ್ಕಾಗಲ್ಲ, ಅಷ್ಟು ಪೇಷನ್ಸು ಇರಲ್ಲ, ನಾವು ಆ ಥರ ಹೇಳೋಕ್ಕೂ ಹೋಗಲ್ಲ, ಬೈದು ಬಿಡ್ತೀವಿ. ಆಮೇಲೆ ಮಕ್ಳುಗಳು ಪಾಪ ಕೇಳೋಕ್ಕೆ ಇಂಟ್ರೆಸ್ಟು ಬರೋಲ್ಲ. ಯಾಕೆ ಅಂತಂದರೆ ಏನೊಂದು ಒಂದೆರಡು ಮೂರು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ತಕ್ಕಂಗೆ ನಮ್ಗೆ ಉತ್ತರ ಕೊಡೋಕ್ಕೆ ಬರಲ್ಲಲ್ಲ, ಬಿಟ್ಟೇ ಬಿಡ್ತಾರೆ. ಅಯ್ಯೋ ನನ್ನ ಮಗ ಯಾಕೋ ಏನೋ ನನ್ನ ಹತ್ರ ಏನೂ ಕೇಳಲ್ಲ ಅಂಥೇಳಿ ಮತ್ತು ನಾವೇ ಅಂತೀವಿ ಏನು ಪ್ರಶ್ನೆ ಕೇಳಲ್ಲ ಅಂತ. ದಯವಿಟ್ಟು ಹಾಗೆ ಮಾಡಬೇಡಿ. ಮಕ್ಕಳು ಯಾಕೆ ಈ ಥರ ಪ್ರಶ್ನೆ ಕೇಳ್ತಿದ್ದಾರೆ, ಅದಕ್ಕೆ ಯಾವುದೇ ಒಂದು ಪ್ರಶ್ನೆ ಕೇಳಲಿ, ನಾವು ಅದಕ್ಕೆ ತಕ್ಕ ಹಾಗೆ ಉತ್ತರ ಕೊಡೋಕ್ಕೆ ಪ್ರಯತ್ನ ಪಡೋಣ. ಇದನ್ನು ನಿಮಗೆಲ್ಲ ತಿಳಿಸ್ಬೇಕು ಅಂದ್ಕೊಂಡೆ. ಇನ್ನೊಂದು ನಾನು ನಿಮಗೆ ಉದಾಹರಣೆ ಕೊಡೋಣ ಅಂದ್ಕೊಂಡಿದ್ದೀನಿ ಒಂದು ಕತೆ ಮೂಲಕ. ಹೇಗೆ ಉತ್ತರ ಕೊಟ್ಟರು ಆ ಮಗುಗೆ, ಹೇಗೆ ಕನ್ವಿನ್ಸ್ ಆಯಿತು. ತುಂಬ ಚೆನ್ನಾಗಿದೆ ಆ ಕತೆ ಅನ್ನೋದು. ತುಂಬ ಹಳೆ ಕಾಲದ ಕತೆ ಇದು, ವಿಜಯದಾಸರ ಕಾಲದ ಒಂದು ಕತೆ ಇದು. ಸೊ ಈಗ ಕತೆಗೆ ಹೋಗೋಣ, ಅದನ್ನು ಕೇಳಿ ನಿಮಗೆ ಅರ್ಥ ಆಗತ್ತೆ. ಆವಾಗ ನಿಮ್ಮ ಮಕ್ಕಳಿಗೆ ನೀವು ಹೇಗೆ ಉತ್ತರ ಕೊಡಬೇಕು ಅನ್ನೋದು ನೀವು ಒಂದು ಸ್ವಲ್ಪ ಯೋಚನೆ ಮಾಡ್ತೀರ. ಆವಾಗ ನಿಮಗೆ ತಿಳಿಸ್ಬೇಕು ಅನಿಸ್ತು, ತುಂಬ ಚೆನ್ನಾಗಿದೆ ಅಂತ ನನಗನ್ನಿಸ್ತು, ಹಾಗಾಗಿ ಹೇಳ್ತಿದ್ದೀನಿ. ಬನ್ನಿ ಈಗ ಕತೆ ಹೇಳ್ತೀನಿ ನಾನು ನಿಮಗೆಲ್ಲ. ತಂದೆ ಮಗಂಗೆ ಭಗವದ್ಗೀತೆ ಪಾಠ ಮಾಡ್ತಿರ್ತಾರೆ. ಭಗವದ್ಗೀತೆ ಪಾಠದಲ್ಲಿ ಏನು ಅಂತಂದರೆ, ಸೃಷ್ಟಿ ಮಾಡೋನು ನಾನೇ, ನಾಶ ಮಾಡೋನು ನಾನೇ, ಎಲ್ಲವುದು ನನಗೆ ಸಾಧ್ಯ, ನನ್ನಿಂದನೇ ಸಾಧ್ಯ ಅಂಥೇಳಿ ಈ ಥರ ಒಂದು ಘಟ್ಟ ಇರುತ್ತಲ್ಲ, ಅದನ್ನು ಹೇಳ್ತಾ ಇರ್ತಾರೆ ಮಗಂಗೆ. ಆ ಥರ ಹೇಳ್ತಿದ್ದಾಗ ಮಗಂಗೆ ಒಂದು ಡೌಟ್ ಬರುತ್ತೆ. ಏನು ಅಂತಂದರೆ, ಅಪ್ಪ ಭಗವಂತಂಗೆ ದುರಹಂಕಾರನಾ ಅಂಥೇಳಿ ಕೇಳ್ತಾನೆ ಮಗ. ಕೇಳಿದಾಗ ತಂದೆ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಮಗನಿಗೆ, ಹಾಗೆಲ್ಲ ಹೇಳಬಾರ್ದು, ಭಗವಂತಂಗೆ ದುರಹಂಕಾರ ಅಂತ್ಯ, ಹಾಗೆಲ್ಲ ಅನ್ನಬೇಡ ಅಂಥೇಳಿ ಎಷ್ಟೋ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಆ ಮಗುಗೆ ಕನ್ವಿನ್ಸ್ ಆಗಲ್ಲ. ಆ ಥರ ಆದಾಗ ಹೊಡೆಯುತ್ತಾ ಇರ್ತಾರಂತೆ ಮಗನ. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ, ದೇವ್ರಿಗೆ ದುರಹಂಕಾರ ಅಂತೀಯ, ಭಗವಂತನಂತೀಯ ನೀನು ಅಂಥೇಳಿ ಹೊಡಿತಿದ್ದಾಗ ಅಷ್ಟೊತ್ತಿಗೆ ಸರಿಯಾಗಿ ವಿಜಯದಾಸರು ಬರ್ತಾರಂತೆ. ಬಂದಾಗ ಕೇಳ್ತಾರಂತೆ ತಂದೆನ, ಯಾಕಪ್ಪ ಮಗನ ಹೊಡಿತಿದ್ಯಾ, ಏನಾಯಿತು ಅಂಥೇಳಿ ಕೇಳಿದಾಗ ತಂದೆ ಹೇಳ್ತಾರಂತೆ, ನೋಡಿ ಭಗವದ್ಗೀತೆ ಪಾಠ ಮಾಡ್ತಿದ್ರೆ ಭಗವಂತನಿಗೆ ದುರಹಂಕಾರ ಅಂತಾನೆ, ಎಷ್ಟು ಹೇಳಿದ್ರು ಅರ್ಥನೇ ಮಾಡ್ಕೊಳ್ತಿಲ್ಲ, ಹಾಗಲ್ಲ ಹೀಗೆ ಅಂದರೂ ಅರ್ಥ ಮಾಡ್ಕೊಳ್ತಿಲ್ಲ ಏನು, ಅದಕ್ಕೆ ಕೋಪ ಬಂತು ಹೊಡಿತಾ ಇದ್ದೀನಿ. ನಿನಗೆ ನಿನ್ನ ಮಗಂಗೆ ಹೇಗೆ ಹೇಳಬೇಕು ನಿಂಗೆ ಅರ್ಥ ಆಗ್ತಿಲ್ಲಪ್ಪ, ನಾನು ಹೇಳ್ತೀನಿ ಬಿಡು, ಹೊಡಿಬಾರ್ದು ಮಕ್ಕಳಿಗೆ ಹಾಗೆಲ್ಲ, ನಿನ್ನ ಮಗನ ನನ್ನ ಹತ್ರ ಕಳಿಸು, ನಾ ಹೇಳ್ತೀನಿ ಅಂಥೇಳಿ ಒಂದು ಏಕಾಂತ ಸ್ಥಳಕ್ಕೆ ಕರ್ಕೊಂಡು ಹೋದ್ರಂತ ಆ ಹುಡುಗನ. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಒಂದು ಕಲ್ಲು ಬಿದ್ದಿರುತ್ತಂತೆ, ಅದನ್ನು ತೊಗೊಂಡು ಬಾ ಅಂಥೇಳಿ ಕಳಿಸ್ತಾರಂತ ಆ ಹುಡುಗನ. ಕಳಿಸ್ದಾಗ ತೊಗೊಂಡು ಬರ್ತಾನಂತ ಆ ಹುಡುಗ. ತೊಗೊಂಡು ಬಂದಾಗ ಆಮೇಲೆ ಅಲ್ಲೇ ಇನ್ನೊಂದು ಸ್ವಲ್ಪ ದೂರದಲ್ಲಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ದೊಡ್ಡ ಕಲ್ಲು ಇರೋದು ನೋಡಿಬಿಟ್ಟು ಆ ಕಲ್ಲನ್ನು ತೊಗೊಂಬ ಈಗ ಅಂಥೇಳಿ ಕಳಿಸ್ತಾರಂತೆ ಅಮ್ಮ ಆ ಹುಡುಗನ. ಕಳಿಸ್ದಾಗ ನೋಡ್ಬಿಟ್ಟು ಆ ಹುಡುಗ ಹೇಳ್ತಾನಂತೆ, ಇಲ್ಲ ನನ್ನ ಕೈಯಲ್ಲಿ ಆಗಲ್ಲ, ನನ್ನ ಕೈಲಿ ಸಾಧ್ಯನೇ ಇಲ್ಲ, ತುಂಬ ಭಾರ ಇದೆ ಅಂಥೇಳಿ ಹೇಳ್ತಾನಂತ ಆ ಹುಡುಗ. ಹೌದಾ, ಸರಿ ನಾನು ಸುಲಭವಾಗಿ ತೊಗೊಂಬರ್ತೀನಿ ಅಂತ ಹೇಳ್ತಾರಂತೆ. ಹೇಳಿ ತೊಗೊಂಡು ಬರ್ತಾರಂತೆ ಆ ಹುಡುಗನ ಎದುರಿಗೆ. ತೊಗೊಂಬಂದಾಗ ನಿನಗೇನು ಅರ್ಥ ಆಯಿತು ಇದರಿಂದ ಅಂದಾಗ, ನಿಮ್ಮ ಕೈಲಿ ಸಾಧ್ಯ ಇದೆ, ನೀವು ದೊಡ್ಡವರು, ನಿಮಗೆ ಶಕ್ತಿ ಇದೆ, ಅದಕ್ಕೆ ತೊಗೊಂಬಂದ್ರಿ ಅಂತ ಹೇಳಿ ಹೇಳಿದ್ನಂತ ಆ ಹುಡುಗ. ಅಲ್ವಾ, ನನ್ನ ಕೈಲಿ ಸಾಧ್ಯ ಇದೆ, ಹಾಗಾಗಿ ನಾನು ತೊಗೊಂಬರ್ತೀನಿ ಅಂಥೇಳಿ ನಾನು ತೊಗೊಂಡು ಬಂದೆ. ಅದೇ ಥರನೇ ಅಪ್ಪ, ಭಗವಂತಂಗೆ ಪ್ರತಿಯೊಂದು ಸಾಧ್ಯ ಇದೆ, ಅವನೇನು ಬೇಕಾದರೂ ಸಾಧ್ಯ ಮಾಡಬಲ್ಲ. ಸೃಷ್ಟಿನೂ ಅವನೇ ಮಾಡ್ತಾನೆ, ನಾಶನೂ ಸಾಧ್ಯ ಮಾಡೋಕ್ಕೆ ಅಂದರೆ ನಾಶನೂ ಮಾಡೋಕ್ಕೆ ಸಾಧ್ಯ ಇದೆ ಭಗವಂತನಿಗೆ. ಅದನ್ನು ಅವನು ಹೇಳ್ಕೊಂಡ, ನನ್ನ ಕೈಲಿ ಆಗತ್ತೆ ಅಂಥೇಳಿ ಭಗವಂತ ಹೇಳ್ಕೊಂಡ. ಇದನ್ನು ದುರಹಂಕಾರ ಅಂತಾರಪ್ಪ. ನಮ್ಮ ಕೈಲಿ ಆಗತ್ತೆ ಅಂದಿದ್ದು, ಸಾಧ್ಯ ಆಗತ್ತೆ ಅಂದಿದ್ದು ಹೇಳ್ತಿದ್ದಾನಷ್ಟೇ, ಅದನ್ನು ದುರಹಂಕಾರ ಅನ್ಬಾರ್ದಪ್ಪ.
ಅಂಥೇಳಿ ವಿದಯ ವಿಜಯದಾಸರು ಹೇಳ್ತಾರಂತ ಹುಡುಗ, ಅರ್ಥ ಆಯ್ತಾ ಈಗ ಅಂಥೇಳಿ. ಹ್ಞೂ ಅರ್ಥ ಆಯಿತು, ಅದನ್ನು ದುರಹಂಕಾರ ಅಂತಾರಪ್ಪ ಅಂತ ಕೇಳ್ತಾರಂತೆ. ಇಲ್ಲ ಇಲ್ಲ, ಅಂದರೆ ಅವ್ನಿಗೆ ಸಾಧ್ಯ ಆಗೋ ಕೆಲಸಗಳನ್ನ ನನ್ನ ಕೈಲಿ ಸಾಧ್ಯ ಇದೆ, ನಾನು ಮಾಡ್ತೀನಿ ಅಂತ ಹೇಳಿದ್ದಷ್ಟೇ, ಇನ್ಮೇಲೆ ನಾನು ಹಾಗೆ ಮಾತಾಡಲ್ಲ ದೇವ್ರ ಬಗ್ಗೆ ಅಂತ ಹೇಳಿ ಆ ಹುಡುಗ ಹೇಳಿ ನಮಸ್ಕಾರ ಮಾಡ್ತಾನಂತೆ ವಿಜಯದಾಸರಿಗೆ. ಅದೇ ಥರನೇ ಮಕ್ಕಳಿಗೆ ಮಕ್ಕಳು ಥರನೇ ನಾವು ಉತ್ತರ ಕೊಡಬೇಕು, ಅರ್ಥ ಮಾಡಿಸ್ಬೇಕು. ಅದನ್ನು ಬಿಟ್ಟು ಹೊಡೆಯೋದು ಅಥವಾ ಬೈಯೋದು ಮಾಡಿದ್ರೆ ಮಂಕಾಗ್ಬಿಡತ್ತೆ. ಇಲ್ಲ ಅಂತಂದರೆ ನಮ್ಮ ತಂದೆ ಏನಪ್ಪ ಬರೀ ಕಿರ್ಚ್ತಾರೆ ಹೊಡಿತಾರೆ ಅನಿಸುತ್ತೆ ಹೊರತಾಗಿ ನೀವು ಯಾಕೆ ಬೈತಿದ್ದೀರ ಅನ್ನೋದು ಅರ್ಥ ಆಗಲ್ಲ ಮಕ್ಕಳೇ ಮಕ್ಕಳಲ್ವಾ. ಅದಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ನಾವು ಹೇಳೋಕ್ಕೆ ಪ್ರಯತ್ನ ಪಡಬೇಕಷ್ಟೆ. ಇದನ್ನೇ ನಿಮಗೆ ಹೇಳಬೇಕು ಅಂದ್ಕೊಂಡೆ ಇವತ್ತು ನಾನು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ಮಾಡ್ತೀನಿ.